ಭಕ್ತಿಗೆ ಒಲಿಯದ ಶಕ್ತಿಗಳಿಲ್ಲ, ಭಕ್ತರಿಗೆ ಒಡ್ಡದ ಪರೀಕ್ಷೆಗಳಿಲ್ಲ. ಭಕ್ತಿಯ ಮಾಡಿದ ಪ್ರಹ್ಲಾದ ತನ್ನ ತಂದೆಯ ವಿರೋಧಿಯಾದ. ಭಕ್ತಿಯ ಮಾಡಿದ ಬಲಿ ಮಹಾರಾಜ ಪಾತಾಳದಾಳಕ್ಕೆ ತುಳಿಯಲ್ಪಟ್ಟ. ಭಕ್ತಿಯ ಮಾಡಿದ ರಾವಣಾಸುರ ಮೃತ್ಯುಪಾಶಕ್ಕೆ ಬಲಿಪಶುವಾದ. ಭಕ್ತಿಯ ಮಾಡಿದ ಭೀಷ್ಮಾಚಾರ್ಯ ಪ್ರತಿಜ್ಞೆಗೆ ಸಿಲುಕಿ ನಲುಗಿ ಹೋದ. ಭಕ್ತಿಯ ಮಾಡಿದ ಕನಕದಾಸ ಧನ ಕನಕ ತೊರೆದು ವೀರಾಗಿಯಾದ. ಬಿಡಬೇಕು ಮೂಢಭಕ್ತಿ ಮಾಡುವುದನ್ನು, ಅರಿಯಬೇಕು ದೈವ ಭಕ್ತಿ ಮಾಡುವುದನ್ನು. ಬಿಡಬೇಕು ಮೂರ್ತಿ ಪೂಜೆ ಮಾಡುವುದನ್ನು, ಕಲಿಬೇಕು ಭಾವ ಪೂಜೆ ಮಾಡುವುದನ್ನು. ಭಯವಿರದ ಭಕ್ತಿಯೇ ದೈವ ಪಡೆವ ಶಕ್ತಿಯು, ವಿನಯವಿರುವ ಭಕ್ತಿಯೇ ದೈವ ಪಡೆವ ಯುಕ್ತಿ.